ಸಮಾಜದಲ್ಲಿ ಸಮಾನತೆ, ಕಾಯಕ ನಿಷ್ಠೆ, ಜಂಗಮ ದಾಸೋಹ, ವಚನಗಳ ರಚನೆ ಹೇಗಾಯಿತು, ಲಿಂಗಭೇದ ಮರೆತು ಅನುಭವ ಮಂಟಪದಲ್ಲಿ ವಚನಗಳ ರಚನೆಯನ್ನ ಮಾಡಲಾಯಿತು. ಕಾಲಾನಂತರದಲ್ಲಿ ಕಲ್ಯಾಣದ ಕ್ರಾಂತಿಯ ನಂತರ ವಚನಗಳ ಉಳಿಯುವಿಕೆಗೆ ನಮ್ಮ ಹೆಮ್ಮೆಯ ವಿಜಾಪುರದ ಫಗು ಹಳಕಟ್ಟಿಯವರ ಪಾತ್ರ ಅತ್ಯಂತ ಹಿರಿದಾಗಿದೆ ಎಂದು ಹೇಳಿದರು. ಕನ್ನಡ ಭಾಷೆ ಒಂದು ಮಣ್ಣಿನ ನಮ್ಮ ಮಣ್ಣಿನ ಭಾಷೆಯಾಗಿದ್ದು ನಮ್ಮ ರಕ್ತದ ಕಣಕಣದಲ್ಲಿಯೂ ಸೇರಿದೆ. ಅದೇ ರೀತಿಯಾಗಿ ಸ ಸ ಬಸನಾಳ್ ಅವರು ಹಲವಾರು ಒಂದು ಸಾಹಿತಿಗಳ ಪರಿಚಯವನ್ನ ನಮಗ್ ಮಾಡಿಕೊಟ್ರು. ಅವರ ಹೆಸರುಗಳನ್ನ ನಾವು ಇಲ್ಲಿವರೆಗೂ ಕೇಳಿದ್ದೇ ಇಲ್ಲ. ಸ ಸ ಬಸನಾಳ್ ಅವರು, ಆಮೇಲೆ ಶಿವಕುಮಾರ್ ಎಸ್ ಬಳಿಗಾರ್ ಅವರು, ಆ ಅದೇ ರೀತಿ ಆರ್ ಆರ್ ದಿವಾಕರ್ ಅವರು, ಹೀಗೆ ಆ A P J Abdul Kalam ಅವರು, ಹೀಗೆ ಹಲವಾರು ಒಂದು ಸಾಹಿತಿಗಳು, ಜ್ಞಾನಿಗಳ ಹೆಸರನ್ನ ನಮ್ಗೆ ಹೇಳ್ಕೊಟ್ರು. ಆ ಆಮೇಲೆ ದೇವವಾಣಿ ಜನವಾಣಿ ಆಗದೆ ಅಸಾಧ್ಯವಾದಾಗ ಜನವಾಣಿಯನ್ನೇ ದೇವವಾಣಿಯನ್ನೇ ಮಾಡಿದ್ದು ವಚನಗಳು ಅಂತ ಅದನ್ನ ಅತ್ಯಂತ ಸರಳವಾಗಿ ಒಂದು ವಿವರಣೆಯನ್ನ ಕೊಟ್ರು. ಅದೇ ರೀತಿ ವಚನಗಳು ಎನ್ನುವಂತಹ ಒಂದು ಪದಕ್ಕೆ ಅರ್ಥ ಆ ಶಿವಕುಮಾರ್ ಎಸ್ ಬಳಿಗಾರ್ ಅವರ ಒಂದು ಅರ್ಥದಲ್ಲಿ ಹೇಳುವುದಾದ್ರೆ ನುಡಿದಂತೆ ನಡೆಯುವುದು, ಕಾಯಕ ಜೀವಿಗಳಿಗೆ ಅದು ಸಿದ್ಧೌಷಧವಾಗಿದೆ, ಒಡಲ ಬಂಡಿಗೆ ಅದು ಕಡೆಗೀಲು, ಆ ದೇವಲೋಕಕ್ಕೆ ನಿರ್ಮಿಸಿದ ಶಬ್ದ ಸೋಪಾನ ಈ ವಚನಗಳು, ಆಮೇಲೆ ಕನ್ನಡದಿ ಕನ್ನಡಿಗರ ಕನ್ನಡ ತಾಯಿಯೇ ವಚನ, ಹೀಗೆ ಮುಂದುವರೆದು ಹಲವಾರು ವಚನಗಳ ಒಂದು ಸಾರವನ್ನ ತಿಳಿಸುತ್ತಾ ಆ ವಚನಗಳನ್ನ ಆ ಹೇಳಿಕೆ ಇಲ್ಲಿ ಸಾಧ್ಯ ಇಲ್ಲ. ಯಾಕಂದ್ರೆ ಆಲ್ರೆಡಿ ಈಗಾಗ್ಲೇ ಗುರುಮಾತೆಯವರು ಪ್ರತಿಯೊಂದು ವಚನವನ್ನ ವಿವರಣೆ ಮಾಡಿ ಹೇಳಿದ್ದಾರೆ. ಆ ಸಾಹಿತಿಗಳಾದ ಆರ್ ಆರ್ ದಿವಾಕರ್ ಅವರು ಹೇಳಿದ್ರು, ಬಸವಣ್ಣನವರ ಬಗ್ಗೆ ಅಗಮ್ಯ ಸ್ಥಾನದ ಬಗ್ಗೆ ವರ್ಣನೆ ಹೇಳ್ಬೇಕಾದ್ರೆ ಒಂದು ವೇಳೆ ಬಸವಣ್ಣನವರನ್ನ ನಮ್ಮ ರಾಷ್ಟ್ರಗುರುವನ್ನಾಗಿ ನಾವು ಸ್ವೀಕಾರ ಮಾಡಿದ್ರೆ ಯಾವುದೇ ಒಂದು ಸಮಸ್ಯೆನೂ ನಮ್ಮ ಭಾರತ ದೇಶದಲ್ಲಿ ಬರುತ್ತಿರಲಿಲ್ಲ ಅನ್ನುವಂತಹ ಒಂದು ಆ ಸತ್ಯ ಅಂತ ಈ ಮಾತು ಕೂಡ ನಮಗೆ ಸತ್ಯ ಅಂತ ಅನಿಸುತ್ತೆ. ಈ ಜಗತ್ತಿನಲ್ಲಿ ದೇವರು ಇದ್ದಾನೋ ಇಲ್ಲವೋ ಗೊತ್ತಿಲ್ಲ, ಜಗತ್ತಿನಲ್ಲಿ ಬಸವಣ್ಣನವರ ತತ್ವಗಳೇ ನನಗೆ ದೇವರು, ಅವರ ನುಡಿಗಳೇ ನನಗೆ ದೇವರು ಅನ್ನಂತಹ ಈರೋಡ್ ಕರಿಯಾರ್ ಅನ್ನುವಂತಹ ಒಬ್ಬ ಸಾಹಿತಿ ಹೇಳಿದಂತಹ ಮಾತು ಕೂಡ ಇದು ಸತ್ಯ ಅಂತ ಅನ್ಸುತ್ತೆ. ನಾವು ಕೂಡ ಪ್ರತಿಯೊಂದು ವಚನವನ್ನ ನಾವು ಪಠನೆ ಮಾಡ್ಬೇಕಾದ್ರೆ ಪ್ರತಿಯೊಂದು ವಚನವೂ ಕೂಡ ಪ್ರತಿಯೊಂದು ಸಾಲಿನಲ್ಲಿಯೂ ಒಂದೊಂದು ಅರ್ಥಗಳು ಅದರೊಳಗೆ ಅಡಗಿವೆ. ಅದನ್ನ ನಾವು ಅರ್ಥ ಮಾಡ್ಕೊಂಡು ಬದುಕಿದ್ರೆ ಮಾತ್ರ ಅದರ ಏನಿದೆ ಒಳಾರ್ಥ ಅನ್ನುವುದು ನಮಗೆ ಅದನ್ನ ಕೂಡ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲಿಕ್ಕೆ ಸಾಧ್ಯ ಇದೆ. A P J Abdul Kalam ಅವರು ಅಂತ ಹೇಳಿದಂತಹ ಒಂದು ಮಾತು, ಬಸವಣ್ಣನವರ ಕಾಯಕ ತತ್ವ ಕೇವಲ ಭಾರತಕ್ಕಷ್ಟೇ ಸೀಮಿತ ಇಲ್ಲ, ಇದು ಒಂದು ಜಗತ್ತಿಗೆ ಅನ್ವಯಿಸ್ತಕ್ಕಂತಹ ಒಂದು ತತ್ವವಾಗಿದೆ ಆ ಅನ್ನುವಂತಹ ಒಂದು ಮಾತು ಕೂಡ ಭಾರತ ದೇಶವನ್ನ ಇಡೀ ವಿಶ್ವವೇ ಭಾರತ ದೇಶದತ್ತ ನೋಡುವಂತೆ ಮಾಡಿದಂತಹ ಬಸವಣ್ಣನವರಿಗೆ ನಾವೆಲ್ಲರೂ ಶರಣವನ್ನ ಹೇಳ್ಬೇಕು. ಅದೇ ರೀತಿಯಾಗಿ ವಚನಗಳಿರ್ತಕ್ಕಂತಹ ತತ್ವಗಳು, ಮೌಲ್ಯಗಳು ಎಷ್ಟಿವೆ ಅಂದ್ರೆ ಹೇಳಿಕ್ಕೆ ಅಸಾಧ್ಯವಾದಂತವು. ಮಾತು ಪರಸ್ತ್ರೀ ಪರಧನಕ್ಕೆ ನಾವು ಅದಕ್ಕೆ ಅಣಿಯಾಗಬಾರ್ದು. ಆ ಆಮೇಲೆ ಆ ಮಾತಿನ ಮೌಲ್ಯಕ್ಕೆ ಹಲವಾರು ಸಾಂದರ್ಭಿಕವಾಗಿ ಒಂದು ದನ ಕಾಯುವ ಹುಡುಗನ ದೃಷ್ಟಾಂತವನ್ನ ವಿವರಣೆ ಮಾಡಿದ್ರು.
ಸ್ತ್ರೀಯರನ್ನ ದೇವರಂತೆ ಕಾಣಬೇಕು, ದಯೆ ಇರಬೇಕು, ಸತ್ಯಶುದ್ಧ ಕಾಯಕ ನಮ್ಮದಾಗಬೇಕು, ಹಂಚಿ ತಿನ್ನುವ ಪರಿ ಇರಬೇಕು, ಪಾರಸ್ಪರಿಕ ಗೌರವ ಇರಬೇಕು. ಅನುಭವ ಮಂಟಪದಲ್ಲಿ ಯಾವ ರೀತಿ ಗೌರವವನ್ನ ಕೊಡ್ತಿದ್ರು ಅದೇ ರೀತಿ ನಾವು ಕೂಡ ಗೌರವದಿಂದ ಬದುಕಬೇಕು, ಗೌರವವನ್ನ ಕೊಡಬೇಕು. ಬೇರೆಯವರ ದೋಷವನ್ನ ಎತ್ತಿ ತೋರಿಸೋದಕ್ಕಿಂತ ನಮ್ಮನ್ನ ನಾವು ಮೊದಲು ತಿದ್ದಿಕೊಳ್ಳಬೇಕು. ಕೋಪವನ್ನ ಬಿಟ್ಟು ಸಮಾಧಾನಿಯಾಗಿರಬೇಕು ಅನ್ನುವುದಕ್ಕೆ ಕೋಪವನ್ನ ಎಷ್ಟರ ಮಟ್ಟಿಗೆ ಬಿಡಬೇಕು, ಎಷ್ಟರ ಮಟ್ಟಿಗೆ ಅದನ್ನ ನಾವು ಅಳವಡಿಸ್ಕೊಳ್ಬೇಕು ಅನ್ನುವ ಅದಕ್ಕೂ ಕೂಡ ಎರಡು ದೃಷ್ಟಾಂತಗಳನ್ನ ಆ, ಹಿರಿಯರು ಹೇಳಿಕೊಟ್ರು. ಅದ್ರ ಜೊತೆಗೆ ಸಜ್ಜನರ ಸಂಘ ಯಾವ ರೀತಿ ಇರಬೇಕು, ನಾವೆಲ್ಲರೂ ಒಂದೇ, ಸಮಭಾವ ಇರಬೇಕು, ವಸುದೈವ ಕುಟುಂಬಕಂ, ಹೀಗೆ ಹಲವಾರು ಹತ್ತಾರು ಸಾವಿರಾರು ಮೌಲ್ಯಗಳು ಪ್ರ ವಚನಗಳ ಪ್ರತಿ ಸಾಲಿನಲ್ಲಿ ಅಡಗಿವೆ. ಕೊನೆಯಲ್ಲಿ ಸತ್ಸಂಗದ ಕೊನೆಯಲ್ಲಿ ಸತ್ಸಂಗದ ಮಹತ್ವದ ಕುರಿತು ಒಂದು ದೃಷ್ಟಾಂತದೊಂದಿಗೆ ವಿವರಣೆಯನ್ನ ನೀಡಿ ನಮ್ಮೆಲ್ಲರ ಚಿತ್ತವನ್ನ ಶುದ್ಧಿಗೊಳಿಸಿದ ಆ, ಹಿರಿಯ ಗುರುಮಾತೆಯರಿಗೆ ಕನ್ನಡಿಯ ಮೇಲೆ ಧೂಳು ಇದ್ರೆ ಹೇಗೆ ನಮ್ಮ ಪ್ರತಿಬಿಂಬ ಕಾಣುವುದಿಲ್ಲವೋ ಹಾಗೆ ಅಜ್ಞಾನ ಮತ್ತು ದೌರ್ಬಲ್ಯ ಎಂಬ ಹೃದಯದ ಕನ್ನಡಿಯ ಮೇಲಿನ ಇವೆರಡು ಧೂಳುಗಳು, ಇವುಗಳನ್ನ ನಾವು ಪ್ರತಿಯೊಬ್ರು ಹೋಗಲಾಡಿಸಿಕೊಂಡಾಗ ಮಾತ್ರ ನಮ್ಮ ಬದುಕು ಒಂದು ಸುಂದರ ಉದ್ಯಾನವನವಾಗುತ್ತದೆ ಅನ್ನುವಂತಹ ಒಂದು ಮಾತು. ಈ ವಚನಗಳ ಮೌಲ್ಯವನ್ನ ನಾವು ಅರ್ಥ ಮಾಡಿಕೊಂಡಿದ್ದೆ ಆದ್ರೆ ನಮಗೆ ಇದು ನಮ್ಮ ಬದುಕು ಕೂಡ ಸುಂದರವಾಗುತ್ತದೆ ಎಂದು ಇಲ್ಲಿಯವರೆಗೆ ವಚನಗಳಲ್ಲಿ ಜೀವನ ಮೌಲ್ಯಗಳು ಎಂಬ ಶೀರ್ಷಿಕೆಯಡಿ ನಮ್ಮೆಲ್ಲರ ಅನುಭವದ ರಸಬೌತಣವನ್ನ ನಮ್ಮೆಲ್ಲರಿಗೂ ಉಣಬಡಿಸಿದಂತಹ, ಚಿತ್ತಶುದ್ಧಗೊಳಿಸಿದಂತಹ ಹಿರಿಯ ಸಾಹಿತಿಗಳು ಅಮ್ಮನವರಿಗೆ ಶಿವಾನುಭವ ಗೋಷ್ಠಿಯ ವತಿಯಿಂದ, ಸಂಚಾಲಕರ ವತಿಯಿಂದ, ಹಿರಿಯ ಮಾರ್ಗದರ್ಶಕರ ವತಿಯಿಂದ, ಭಾಗವಹಿಸಿದ ಸರ್ವ ಶರಣು ಶರಣೆಯರ ವತಿಯಿಂದ ಅನಂತ ಅನಂತ ನಮನಗಳನ್ನ ಸಲ್ಲಿಸುತ್ತೇನೆ. ಈಗ ಸತ್ಸಂಗದ ಕೊನೆಯ ಘಟ್ಟ ವಂದನಾರ್ಪಣೆ. ಭಾಗವಹಿಸಿದ ಸರ್ವ ಶರಣು ಮನಸ್ಸುಗಳಿಗೆ ಧನ್ಯತೆಯ ಕುಸುಮಗಳನ್ನ ಅರ್ಪಿಸಲು ಬರುತ್ತಿದ್ದಾರೆ. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಂದೆತ್ತ ಸಂಬಂಧವಯ್ಯ ಎನ್ನುವಂತೆ ದೂರದ ದಕ್ಷಿಣ ಕರ್ನಾಟಕದವರು ಹಲವಾರು ವರ್ಷಗಳ ಹಿಂದೆಯೇ ನಮ್ಮೂರಿನ ನಮ್ಮ ಶಾಲೆಗೆ ಶಾಲೆಯಲ್ಲಿ ನೆಲೆ ಊರಿ ತಮ್ಮ ಮಾತೃ ಹೃದಯದಿಂದ ನನ್ನಂತಹ ಸಾವಿರಾರು ಮಕ್ಕಳನ್ನ ಚಿನ್ನದಂತೆ ಓರೆಗಲ್ಲಿಗೆ ತಿಕ್ಕಿ ಗಂಧದ ಕೊರಡಿನಂತೆ ಅರೆದು ಕಬ್ಬಿನಂತೆ ಗಾಣಕ್ಕೆ ಹಾಕಿ ಸಮಾಜಕ್ಕೆ ಸಿಹಿ ಬೀರುವಂತೆ ಕೊಡುಗೆ ಕೊಟ್ಟಿರುವ ಗೌರವಾನ್ವಿತ ಆದರಣೀಯ ಮಾತಾಜಿಯವರಾದ ಶ್ರೀಮತಿ ನಾಗರತ್ನ ನಾಯಕ್ ಇವರು ನಮ್ಮ ಶಿಕ್ಷಕರು ಎಂದು ಹೇಳಿಕೊಳ್ಳಲೆ ನಮ್ಮ ತಾಯಿ ಎಂದರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇಂತಹ ಒಂದು ಮಾತೃ ಹೃದಯಗಳು ಈಗ ತಮ್ಮ ವಂದನಾರ್ಪಣೆಯನ್ನ ನಡೆಸಿಕೊಡಬೇಕಾಗಿ ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ತಪವ ಮಾಡಿದಡೇನಯ್ಯ ಏನ ಮಾಡಿದಡೇನು ನಮ್ಮ ಕೂಡಲ ಸಂಗಯ್ಯನ ಮನಮುಟ್ಟದನ್ನಕ್ಕ. ಶಿವಾನುಭವ ಗೋಷ್ಠಿ ಮಡಿಕೇಶ್ವರ, ಸಾಹಿತ್ಯ ಕೇಶ್ವರ, ತಾಲೂಕ್ ಮುದ್ದೇಬಿಹಾಳ್. ಆನ್ಲೈನ್ ಉಪನ್ಯಾಸ ಮಾಲಿಕೆ ನಲವತ್ತೊಂದು. ಈ ಒಂದು ಉಪನ್ಯಾಸ ಮಾಲಿಕೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತ ಪರಮ ಪೂಜ್ಯ ಶ್ರೀ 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 ಶಿವಕುಮಾರ್ ಮಹಾಸ್ವಾಮಿಗಳಿಗೆ ಈ ಗೋಷ್ಠಿಯ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ಅನಂತ ಕೋಟಿ ವಂದನೆಯನ್ನು ಸಲ್ಲಿಸುತ್ತೇನೆ. ಹಾಗೆಯೇ ಕಾರ್ಯಕ್ರಮದ ಆರಂಭದಲ್ಲಿ ತಮ್ಮ ಸುಮಧುರ ಕಂಠದಿಂದ ಪರವಾಗಿ ವಂದನೆ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ.
ಅದೇ ರೀತಿಯಾಗಿ ಈ ಒಂದು ಗೋಷ್ಠಿಗೆ ತಮ್ಮೆಲ್ಲರನ್ನು ಅತಿ ಪ್ರೀತಿಯಿಂದ ಸ್ವಾಗತಿಸಿದಂತ ಶಾಂತಲಾ ಪಾಟೀಲ್ ಗುರುಮಾತೆಯರಿಗೂ ವಂದನೆ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ಈ ಒಂದು ಅನುಭವ ಗೋಷ್ಠಿಯಲ್ಲಿ ತಮ್ಮ ಅಮೂಲ್ಯವಾದ ಸಮಯವನ್ನು ನಮಗಾಗಿ ಮೀಸಲಿಟ್ಟು ವಚನದಲ್ಲಿ ಜೀವನ ಮೌಲ್ಯಗಳು ಎಂಬ ವಿಷಯದ ಬಗ್ಗೆ ವಚನ ಎಂಬ ಶಬ್ದದ ಅರ್ಥವನ್ನು, ಹಲವಾರು ವಚನಗಳ ಸಾರವನ್ನು ಸವಿಸ್ತರವಾಗಿ ವಿವರಿಸಿ ತಿಳಿಸಿಕೊಟ್ಟಂತ ಶ್ರೀಮತಿ ಮಹಾದೇವಿ ಕಂಟಿ ಗುರುಮಾತೆಯರಿಗೂ ಈ ಒಂದು ಗೋಷ್ಠಿಯ ಪರವಾಗಿ ವಂದನೆ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ಅತಿ ಅಚ್ಚುಕಟ್ಟಾಗಿ ಅತಿ ಸುಂದರ ಮಾತಿನಿಂದ ಸರಳ ಸಜ್ಜನಿಕೆಯ ಗುರುಮಾತೆಯರಾದ ಶ್ರೀಮತಿ ಶಿವಲೀಲಾ ಪಾಟೀಲ್ ಗುರುಮಾತೆಯರಿಗೂ ಈ ಒಂದು ಕಾರ್ಯಕ್ರಮದ ಪರವಾಗಿ ವಂದನೆ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ಭಗವಂತನ ಸೃಷ್ಟಿಯಲ್ಲಿ ಪ್ರತಿಯೊಬ್ಬರೂ ಭಿನ್ನವೇ. ಪ್ರತಿಯೊಬ್ಬರಲ್ಲಿಯೂ ಒಂದು ವಿಶೇಷವಾದ ಶಕ್ತಿಯನ್ನು ತುಂಬಿ ಕಳಿಸಿರುತ್ತಾನೆ. ತಮ್ಮ ಪೆನ್ನಿನಲ್ಲಿಯೇ ಮಾತನಾಡುವ ಶಕ್ತಿಯನ್ನು ತುಂಬಿ ಹಲವಾರು ವೇದಿಕೆಯಲ್ಲಿ ತಮ್ಮನ್ನು ಗುರುತಿಸಿಕೊಂಡು ಹಲವಾರು ಸನ್ಮಾನಗಳಿಗೆ ಭಾಜನರಾದ ಈ ಕಾರ್ಯಕ್ರಮದ ನಿರ್ವಾಹಕರು ಈ ಗೋಷ್ಠಿಯ ಮುಖಾಂತರ ನಮ್ಮೆಲ್ಲರಿಗೂ ಹಲವಾರು ಅನುಭಾವಿಗಳಿಂದ ವಾರಕ್ಕೊಂದು ದಿನ ನಮಗೆಲ್ಲ ಅವರ ಅಮೃತವಾಣಿಯನ್ನು ಕೇಳಲು ಅನುಕೂಲ ಮಾಡಿಕೊಟ್ಟಂತ ಶಾಂತಲಾ ಗುರುಮಾತೆಯರಿಗೂ ಹಾಗೂ ಅಂಬಿಕಾ ಗುರುಮಾತೆಯರಿಗೂ ವಂದನೆ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ.